ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಮೊನ್ನೆ ವ್ಲಾಗು. ನನ್ನ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೆ. ಹಾಗೇನೆ ಉಡುಸ್ಲಮ್ಮ ದೇವಸ್ಥಾನಕ್ಕೆ ಹೋಗಿ ತುಂಬ ದಿನ ಆಗಿತ್ತು. ಅವನು ಇದ್ನಲ್ಲ ಅಂತ ಕರ್ಕೊಂಡೋಗಿ ತಾಯ್ತ ಕಟ್ಟಿಸ್ಕೊಂಡು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋದೆ. ತುಂಬ ಟೈಮ್ ಆಗೋಗಿತ್ತು ಹೋಗಿ. ಅವನು ನಾನು ನನ್ನ ಮಗ ನಾನು ಇಬ್ಬರು ಹೋದಾಗಲೇ ಹೋಗಿದ್ದು. ಅವನು ನೋಡಿಲ್ಲ, ಸುಮಾರು ಟೈಮ್ ಆಯಿತು ಬಾರಮ್ಮ ಅಂದ. ಅದಕ್ಕೆ ಹೋಗೋಣ ಅಂತ ಹೋದ್ವಿ. ತುಂಬ ಚೆನ್ನಾಗಿದೆ ಒಳಗಡೆ, ಅಂದರೆ ಸೈಲೆಂಟಾಗಿರುತ್ತೆ, ಗಜಿಬಿಜಿ ಇರಲ್ಲ, ಜಾಸ್ತಿ ಯಾರು ಮಾತಾಡ್ತಿರಲ್ಲ, ಸೈಲೆಂಟಾಗಿರುತ್ತೆ. ದೇವಸ್ಥಾನಗಳಲ್ಲಿ ಮೇಯ್ನ್ ಸೈಲೆಂಟಾಗಿರಬೇಕು. ಅಲ್ಲೂ ಗಜಿಬಿಜಿ ಗಜಿಬಿಜಿ ಅಂತಿದ್ರೆ ಅಷ್ಟು ಚೆನ್ನಾಗಿ ದೇವ್ರ ದರ್ಶನ ಮಾಡೋಕ್ಕಾಗಲ್ಲ. ಸರಿ ಅಂತ ಅಲ್ಲಿಗೆ ಹೋದ್ವಿ. ಅಲ್ಲಿ ವಿಡಿಯೋ ಮಾಡ್ಬೋದಾ ಅಂತ ಕೇಳಿದೆ, ಮಾಡಿ ಒಳಗಡೆ ಹತ್ರ ಹತ್ರಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬನ್ನಿ, ಆಮೇಲೆ ತಾಯ್ತ ಕಟ್ಟತ್ತೀವಿ ಅಂತ ಹೇಳಿದ್ರು. ಸರಿ ಅಂತೇಳಿ ಹೋದ್ವಿ. ಹೋಗಿ ದರ್ಶನ ಮಾಡ್ಕೊಂಡ್ವಿ. ಅದು ಒಂಥರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಯಾವಾಗ್ಲೂ ಯಾವಾಗಲೂ ಹಿಂಗೆ ರೆಡಿ ಮಾಡಿರ್ತಾರೆ. ನೋಡೋಕ್ಕೆ ಅಷ್ಟು ಖುಷಿ ಆಯ್ತಿರುತ್ತೆ. ಮಕ್ಕಳಿಗೆಲ್ಲ ಹುಷಾರಿಲ್ಲ ಅಂದರೆ ಇಲ್ಲಿಗೇನೆ ಕರ್ಕೊಂಡು ಬರ್ತಾರೆ. ಅಲ್ಲಿ ತಾಯ್ತ ಕಟ್ಟಿಸ್ಕೊಂಡು ಅಲ್ಲೇ ಉದ್ಭವ ಕರಿಬೀರೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅದರೊಳಗಡೆನೆ ಅಲ್ಲಿ ಮುಗಿಸ್ಕೊಂಡು ಬಂದ್ವಿ. ಬಂದು ಮಾರನೇ ದಿನ ಶಿವರಾತ್ರಿ ಹಬ್ಬ. ಶಿವರಾತ್ರಿ ಹಬ್ಬಕ್ಕೆ ನಾನು ನನ್ನ ಮಗ ರೆಡಿಯಾಗಿ ಸ್ನಾನ ಮಾಡ್ಕೊಂಡು ದೇವಸ್ಥಾನ ಕೊಡೋಕ್ಕೆ ವಸ್ತ್ರ ತಗೊಂಬರೋಣ ಅಂತ ಹೋಗ್ತಿದ್ವಿ. ನಮ್ಮೂರಲ್ಲಿ ಹಿಂಗೇನೆ ಹಬ್ಬ ಆದರೆ ಹಿಂಗೆ ರೋಡಲ್ಲೆಲ್ಲ ಹೂವು ಹಣ್ಣು ಎಲ್ಲದನ್ನು ಮಾರ್ತಿರ್ತಾರೆ. ಯಾರು ತಂದಿರಲ್ಲ ಅವರೆಲ್ಲ ತರ್ತಾರೆ. ಅದನ್ನು ಮುಗಿಸ್ಕೊಂಡು ವಸ್ತ್ರ ಎಲ್ಲ ತಗೊಂಡು ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೊರಟ್ರೆ ನನ್ನ ಗಾಡಿ ಇಲಿ ಎಲ್ಲ ಕಡಿದು ಪೆಟ್ರೋಲೆಲ್ಲ ಲೀಕ್ ಆಯ್ತಿತ್ತು. ಸರಿ ಅಂತ ಅದನ್ನು ರಿಪೇರಿಗೆ ತಗೊಂಡೋಗಿ ಅದನ್ನು ರಿಪೇರಿ ಮಾಡಿಸ್ಕೊಂಡು ಆಮೇಲೆ ನಮ್ಮೂರಲ್ಲಿರೋ ಈಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಈಶ್ವರ ದೇವಸ್ಥಾನ ಕಟ್ಟುತ್ತಿದ್ದಾರೆ, ಅದಕ್ಕೋಸ್ಕರ ಪಕ್ಕದಲ್ಲಿ ಒಂದು ಮನೆ ಥರ ಇದೆ, ಅಲ್ಲಿ ದೇವ್ರು ಇಟ್ಕೊಂಡಿದ್ದಾರೆ. ಇದೇ ಈಶ್ವರ ದೇವಸ್ಥಾನ. ಯಾವಾಗ ಓಪನ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಕೆಲಸ ಎಲ್ಲ ಮಾಡ್ತಿದ್ದಾರೆ. ಓಪನ್ ಆದಮೇಲೆ ಚೆನ್ನಾಗಿರುತ್ತೆ, ಅಲ್ಲಿವರೆಗೂ ನೋಡಬೇಕು. ಶಿವಲಿಂಗ ಇತ್ತು, ಆ ಶಿವಲಿಂಗನ ಇವಾಗ ದೇವಸ್ಥಾನದ ಒಳಗಿಟ್ಟು ಇವಾಗ ಬೇರೆ ಥರ ಪೂಜೆ ಮಾಡ್ತಿದ್ದಾರೆ. ಅಲ್ಲಿಗೆ ಹೋಗಿ ಅರ್ಚಕರು ಮಾತ್ರ ಪಾಪ ತುಂಬ ವಯಸ್ಸಾಗಿದೆ, ಆದ್ರೂ ನೀಟಾಗಿ ಅಂದರೆ ನೀಟಾಗಿ ಪೂಜೆ ಮಾಡಿಕೊಡ್ತಾರೆ. ಅದು ಈಶ್ವರ ದೇವಸ್ಥಾನ ಇವಾಗ ಕಟ್ಟುತ್ತಿರೋದು. ಆದರೆ ಇವಾಗಿರೋದು ಈ ಕಡೆ ಸೈಡಲ್ಲಿ ಒಂದು ಮನೆ ಇದೆ, ಇಲ್ಲಿ ಇಟ್ಟಿದ್ದಾರೆ ದೇವ್ರನ್ನೆಲ್ಲ. ಸರಿ ಅಂತೇಳಿ ಹೋದ್ವಿ. ಹೋಗಿ ನೀಟಾಗಿ ಪೂಜೆ ಮಾಡಿಕೊಟ್ರು. ಅವರು ಅಷ್ಟು ವಯಸ್ಸಾದ್ರೂ ಬೇಕಾಬಿಟ್ಟಿ ಪೂಜೆ ಮಾಡಲ್ಲ, ತುಂಬ ನೀಟಾಗಿ ಪೂಜೆ ಮಾಡಿಕೊಡ್ತಾರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, Sambrama herbal hair oil YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿಂದ ನಾವು ನಮ್ಮ ತೋಟಕ್ಕೆ ಬಂದ್ವಿ. ನಮ್ಮ ತೋಟದಲ್ಲಿರೋ ಮನೆ ನಾನು ಲಾಸ್ಟ್ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಇವಾಗ ಸ್ವಲ್ಪ ಹೊಸ್ದಾಗಿ ಕಾಣಿಸ್ತಿದೆ, ಯಾಕೆ ಅಂದರೆ ಸುಣ್ಣ ಬಣ್ಣ ಎಲ್ಲ ಮಾಡಿ ರೆಡಿ ಮಾಡಿದ್ದೀವಿ. ಈ ಮನೆನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕಟ್ಟಿರೋದು.
ಈ ಥರ ಕಾಣಿಸ್ತಿದೆ ಇವಾಗ. ಸುಣ್ಣ ಆಗಿದೆ, ಬಣ್ಣ ಎಲ್ಲ ಮಾಡಿ ಇವಾಗ ಚೆನ್ನಾಗಿ ಕಾಣಿಸ್ತಿದೆ. ತುಂಬ ವರ್ಷ ಆಗೋಗಿತ್ತು ಇದಕ್ಕೆ ಸುಣ್ಣ ಎಲ್ಲ ಮಾಡಿ. ಇವಾಗ ಅಲ್ಲಿ ಎಳ್ನೀರು ಕೆಡುತ್ತಿದ್ದಾರೆ, ಎಳ್ನೀರು ಕೆಡುವರು ಬಂದಿದ್ದರು. ಅದನ್ನು ನೋಡ್ಕೊಂಡು ಅಡುಗೆ ಮನೆ ಯಾವ ಥರ ಕಾಣಿಸ್ತಿದೆ ನೋಡೋಣ ಅಂತೇಳಿ ಒಳಗಡೆ ಹೋದೆ. ಈ ಥರ ಕಾಣಿಸ್ತಿದೆ. ಆದರೆ ಅಡುಗೆ ಮನೆ ಸುಣ್ಣ ಯಾಕೋ ಕೈಗೆಲ್ಲ ಹತ್ತುತ್ತಾ ಇತ್ತು. ಈ ಥರ ಇದೆ ಅಡುಗೆ ಮನೆ ಈಗ. ಹಳ್ಳಿಲೆಲ್ಲ ಇದೇ ಥರ ಅಲ್ವಾ ಇವಾಗ ಇರೋದು. ಸರಿ ಅಂತ ಹೇಳಿ ಅದೆಲ್ಲ ವಿಡಿಯೋ ಮಾಡ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತಿದ್ದು ಎಳ್ನೀರೆಲ್ಲ ಕುಡಿದು ಆಮೇಲೆ ನಾನು ಹೊರಟೆ. ಇನ್ನು ಯಾರೆಲ್ಲ Sambrama herbal hair oil book ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಇದು ಇವತ್ತಿನ ಹಬ್ಬದ ದಿನ ಈ ಥರ ಇತ್ತು ನಂದು ಔಟ್ಫಿಟ್. Thank you.